America ಮತ್ತು Iran ನಡುವೆ ಎಲ್ಲವೂ ಹಾಳಾಗಿ ಹೋಗಿದ್ದು, ಸಂಬಂಧ ಸರಿ ಮಾಡಲಿಕ್ಕೆ ಇನ್ನು ನೂರು ವರ್ಷ ಕಳೆದ್ರೂ ಕೂಡ ಸಾಕಾಗೋದಿಲ್ಲ ಅಂತ ಹೇಳಿ ಕಾಣ್ತದೆ. America ಮತ್ತು Iran ಪದೇ ಪದೇ ಬಡಿದಾಡ್ತಾ ಇದ್ದು, Israel ಜೊತೆಗೆ ಕೈ ಜೋಡಿಸಿ America ಕೂಡ ಪರೋಕ್ಷವಾಗಿ ಯುದ್ಧವನ್ನ ಮಾಡ್ತಾ ಇದೆ. ಯಾಕಂದ್ರೆ Iran ಪರಮಾಣು ಬಾಂಬ್ ತಯಾರಿಸಬಾರದು ಅನ್ನುವಂತಹ ಒತ್ತಡ ಇದ್ದು, ಇಂತಹ ಸಮಯದಲ್ಲೇ America ಜೊತೆಗೆ Iran ಮತ್ತೊಮ್ಮೆ ಕಿರಿಕನ ಮಾಡಿಕೊಂಡಿದೆ. ಜಗತ್ತಿನ ಶಕ್ತಿಶಾಲಿ ಸೇನೆ ಹೊಂದಿರುವ America ಇಡೀ ಪ್ರಪಂಚವನ್ನು ನಿಯಂತ್ರಿಸಲಿಕ್ಕೆ ಪ್ರಯತ್ನಿಸ್ತಾ ಇದೆ ಅನ್ನುವಂತಹ ಆರೋಪ ಇದೆ. ಅದರಲ್ಲೂ ಕೂಡ ಮಧ್ಯಪ್ರಾಚ್ಯ ಭಾಗದಲ್ಲಿ ತನ್ನದೇ ಹಿಡಿತವನ್ನ ಹೊಂದಿರುವ America ಅದನ್ನು ಬಿಟ್ಟುಕೊಡ್ಲಿಕ್ಕೆ ಬಿಲ್ಕುಲ್ ತಯಾರಿಲ್ಲ. ಇದೇ ಕಾರಣಕ್ಕೆ ಎಂತಹ ಗಟ್ಟಿ ನಿರ್ಧಾರವನ್ನು ಬೇಕಾದರೂ ಕೂಡ ತೆಗೆದುಕೊಳ್ಳಿಕ್ಕೆ America ರೆಡಿಯಾಗಿರುತ್ತೆ. ಅದೇ ರೀತಿ Iran ವಿಚಾರದಲ್ಲೂ ಕೂಡ ಭಾರೀ ಗಟ್ಟಿಯಾದ ನಿಲುವನ್ನು ತೆಗೆದುಕೊಂಡಿದೆ America. ಆದರೆ ಅಮೆರಿಕದ ಮಾತಿಗೆ Iran ಮಾತ್ರ ಬೆಲೆ ಕೊಡ್ತಾ ಇಲ್ಲ. ಈಗಲೂ ಕೂಡ ಮತ್ತೊಮ್ಮೆ ಮಾತುಕತೆಗೆ ನಾವು ರೆಡಿ ಇಲ್ಲ, ನಾವು ಬರಲ್ಲ ಅಂತ ಹೇಳಿ ಹಠ ಹಿಡಿದಿದೆ Iran ದೇಶ. ಇನ್ನು Iran ಜೊತೆಗೆ America ಫೈಟಿಂಗ್. ಹೌದು, Iran ಜೊತೆಗೆ America ಈಗಲೂ ಕೂಡ ತಿಕ್ಕಾಟವನ್ನ ಮುಂದುವರಿಸಿದೆ. ಮೊನ್ನೆ ಮೊನ್ನೆ ಪರಮಾಣು ಸ್ಥಾವರದ ಮೇಲೆ ಬಾಂಬ್ ದಾಳಿ ಮಾಡಿ ಇರಾನ್ಗೆ ಆಘಾತವನ್ನ ಕೊಟ್ಟಿತ್ತು America. ನಂತರ Iran ಕೂಡ ಭಾರೀ ಘೋರವಾಗಿ ದಾಳಿಯನ್ನ ಮಾಡಿ Israel ನೆಲದಲ್ಲಿ ದೊಡ್ಡ ಗಲಭೆಯನ್ನ ಎಬ್ಬಿಸಿತ್ತು. ಕೊನೆಗೆ ಹಂಗೋ ಹಿಂಗೋ ಮಾಡಿ ಯುದ್ಧವನ್ನ ನಿಲ್ಲಿಸಲಾಗಿತ್ತು. ಆದರೆ ಈಗ ಮತ್ತೆ ಫೈಟಿಂಗ್ ಜೋರಾಗಿದ್ದು, ಎರಡೂ ದೇಶಗಳ ಮಧ್ಯೆ ಈಗ ರಾಜತಾಂತ್ರಿಕ ತಿಕ್ಕಾಟ ಶುರುವಾಗಿದೆ. ಇನ್ನು ನಾವು ಮಾತುಕತೆಗೆ ಬರಲ್ಲ ಅಂತ ಹೇಳಿದ Iran. ಹೌದು, ಈಗಿನ ಪರಿಸ್ಥಿತಿಯಲ್ಲಿ ಅಮೆರಿಕದ ವಿರುದ್ಧ Iran ಎಷ್ಟು ರೊಚ್ಚಿಗೆದ್ದಿದೆ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕದ ಜೊತೆಗೆ ಮಾತುಕತೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಪರಮಾಣು ಶಕ್ತಿ ಬಳಕೆ ವಿಚಾರದಲ್ಲಿ ಮಾತುಕತೆಯ ಬಗ್ಗೆ ನಾವು ಚಿಂತೆ ಮಾಡಿಲ್ಲ, ನಾವು ಯಾವುದೇ ಕಾರಣಕ್ಕೂ ಕೂಡ America ಜೊತೆಗೆ ಕೂತು ಪರಮಾಣು ವಿಚಾರದ ಬಗ್ಗೆ ಚರ್ಚಿಸಲ್ಲ ಅಂತ ಅಂದಿದೆ Iran. ಈ ಮೂಲಕ ಮತ್ತೊಮ್ಮೆ America ವಿರುದ್ಧ Iran ನಿರ್ಧಾರವನ್ನು ತೆಗೆದುಕೊಂಡಿದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಆದರೆ ಇದನ್ನೇ ನೆಪ ಮಾಡಿಕೊಂಡು ಮತ್ತೊಮ್ಮೆ Iran ಹಾಗೆ Israel ಯುದ್ಧ ಶುರುವಾಗದೆ ಇರಲಿ ಅಂತ ಇದ್ದಾರೆ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳ ಲೀಡರ್ಸ್. ಸ್ನೇಹಿತರೆ, ಯುದ್ಧ ನಿಂತು ಹೋಯಿತು, ಹಾಗಾದ್ರೆ Iran ಸುಪ್ರೀಂ ಲೀಡರ್ ಎಲ್ಲಿ ಅನ್ನುವಂತಹ ಪ್ರಶ್ನೆ ಇದೀಗ ಇರಾನ್ನ ಜನರನ್ನ ಕಾಡ್ತಾ ಇದೆ. ಹೌದು, Israel Iran ನಡುವೆ ಶುರುವಾಗಿದ್ದ ಒಂದು ರಣಭೀಕರ ಯುದ್ಧಕ್ಕೆ ಬ್ರೇಕ್ ಬಿದ್ದಿದೆ. ಎರಡೂ ದೇಶಗಳನ್ನ ಸೈಲೆಂಟ್ ಮಾಡುವಲ್ಲಿ America ಸಕ್ಸಸ್ ಆಗಿದೆ. ಹೀಗೆ ಮಧ್ಯಪ್ರಾಚ್ಯದಲ್ಲಿ ಹೊತ್ಕೊಂಡಂತಹ ದೊಡ್ಡ ಕಿಚ್ಚು ತಣ್ಣಗಾಗಿದೆ. Iran ಯಾವ ಕ್ಷಣದಲ್ಲಿ ಪರಮಾಣು ಯುದ್ಧಕ್ಕೆ ಸಿದ್ಧವಾಗ್ತದೋ ಅನ್ನುವಂತಹ ಆತಂಕ ಹಾಗೆ ಭಯ ತೀವ್ರವಾಗಿ ಇಡೀ ಜಗತ್ತನ್ನ ಕಾಡ್ತಾ ಇತ್ತು. ಇಂತಹ ಟೈಮಲ್ಲೇ ದಿಢೀರ್ ಯುದ್ಧಕ್ಕೆ ಬ್ರೇಕ್ ಬಿದ್ದು ಎಲ್ಲವೂ ಕೂಲ್ ಕೂಲ್ ಆಗಿದೆ. ಹಾಗಾದ್ರೆ ಈಗ Iran ಸುಪ್ರೀಂ ಲೀಡರ್ ಎಲ್ಲಿ?
Donald Trump ಅಧಿಕಾರಕ್ಕೆ ಬಂದ ನಂತರ ಸಾಲು ಸಾಲು ಸಮಸ್ಯೆಯ ಸುಳಿಗೆ America ಸಿಲುಕ್ತಾ ಇದೆ. ಈ ಮೂಲಕ ಸಿಕ್ಕಾಪಟ್ಟೆ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ ಅನ್ನುವಂತಹ ಆರೋಪ ಇದೆ. ಹೀಗಿದ್ರೂ ಕೂಡ ಅಮೆರಿಕದಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಿರುವಂತಹ Donald Trump ಯಾವುದಕ್ಕೂ ಕೂಡ ಕೇರ್ ಮಾಡ್ತಾ ಇಲ್ಲ ಅಂತ ಅಲ್ಲಿನ ವಿರೋಧ ಪಕ್ಷದ ನಾಯಕರು ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಹಂಗೋ ಹಿಂಗೋ ಮಾಡಿ Iran Israel ನಡುವೆ ರಾಜಿಯನ್ನ ಮಾಡಿಸಿ ಕದನ ವಿರಾಮ ಘೋಷಣೆ ಮಾಡಿಸಿದ್ದಾರೆ Donald Trump. ಆದ್ರೆ ಇದೇ ಸಮಯದಲ್ಲಿ ಮಿಲಿಯನ್ ಡಾಲರ್ ಪ್ರಶ್ನೆಯೊಂದು ಕಾಡ್ತಾ ಇದೆ. ಅದು ಏನು ಅಂತ ಅಂದ್ರೆ, Iran ಸುಪ್ರೀಂ ಲೀಡರ್ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಹೌದು, Iran ಹಾಗೆ Israel ನಡುವೆ ಭೀಕರ ಬಡಿದಾಟ ಶುರುವಾಯಿತು. ಒಬ್ಬರ ಮೇಲೆ ಮತ್ತೊಬ್ರು ಬೇಕಾಬಿಟ್ಟಿ ದಾಳಿಯನ್ನ ನಡೆಸಿದ್ರು. ಆ ಟೈಮಲ್ಲಿಯೇ ಇರಾನ್ನ supreme leader Ayatollah Ali Khamenei escape ಆಗಿದ್ರು ಅಂತ ಹೇಳಿ ಹೇಳಲಾಗಿತ್ತು. ಆದ್ರೆ Iran supreme leader Ali Khamenei ಇರುವ ಜಾಗ ಮಾತ್ರ ಈಗಲೂ ಕೂಡ ಗುಟ್ಟಾಗಿಯೇ ಇದೆ. ಈ ಹಿನ್ನೆಲೆಯಲ್ಲಿ ಹೊಸ ಚರ್ಚೆ ಕೂಡ ಶುರುವಾಗಿದೆ. ಯುದ್ಧ ನಿಂತು ಹೋಗಿದ್ರೂ ಅಯೋತ್ತಲ್ಲಾ ಅಲಿ ಖಮೇನಿ ಯಾಕೆ ಹೊರಗೆ ಬಂದಿಲ್ಲ, ಅಲಿ ಖಮೇನಿ ಈಗಲೂ ಕೂಡ ಕಣ್ಮರೆಯಾಗಿ ಇರೋದು ಯಾಕೆ ಅಂತೆಲ್ಲ ಚರ್ಚೆಗಳು ಶುರುವಾಗಿದೆ. ಇನ್ನು ಇದರ ಮಧ್ಯದಲ್ಲಿಯೇ ಅಯೋತ್ತಲ್ಲಾ ಅಲಿ ಖಮೇನಿಯವರು ಒಂದು ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಜನರು ಇವ್ರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇರುವಾಗಲೇ ಅಯೋತ್ತಲ್ಲಾ ಅಲಿ ಖಮೇನಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಯೋತ್ತಲ್ಲಾ ಅಲಿ ಖಮೇನಿ ನೋಡೋಣ. ಏನ್ ಹೇಳಿದಾರೆ ಅಂತಂದ್ರೆ ಖಮೇನಿ, ಟ್ರಂಪ್ ಒಬ್ಬ ಶೋ ಮ್ಯಾನ್, America ದಾಳಿಯಿಂದ ನಮ್ಗೆ ನಷ್ಟ ಆಗಿಲ್ಲ ಹೀಗಂತ Iran ಸುಪ್ರೀಂ ಲೀಡರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೌದು, Israel ವಿರುದ್ಧ ಕದನ ವಿರಾಮದ ಬಳಿಕ ಇರಾನಿನ supreme leader Ayatollah Ali Khamenei ಮೊದಲ ಬಾರಿಗೆ ಪ್ರತಿಕ್ರಿಯಿಸಿದ್ದಾರೆ. ಅಮೆರಿಕದ ಅಧ್ಯಕ್ಷ Donald Trump ಕುರಿತು ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಅಮೆರಿಕದ ಯುದ್ಧ ವಿಮಾನಗಳು ಇರಾನ್ನ ಪ್ರಮುಖ ಅಣು ಕೇಂದ್ರಗಳ ಮೇಲೆ ನಡೆಸಿದಂತಹ ದಾಳಿಯಿಂದ ಹೆಚ್ಚಿನ ನಷ್ಟವಾಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದು, ಆತನೊಬ್ಬ ಶೋಮ್ಯಾನ್, ಈ ಸಂಘರ್ಷದಲ್ಲಿ ಆತನನ್ನು ತಾನು ತುಂಬ ದೊಡ್ಡವ, ತಾನೇ ಎಲ್ಲದಕ್ಕೂ ಕಾರಣ ಅನ್ನುವಂತಹ ಒಂದು ತೋರಿಕೆಯ ಅಗತ್ಯ ಇತ್ತು ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ. ಇನ್ನು Israel ಮತ್ತು Iran ನಡುವಿನ ಹನ್ನೆರಡು ದಿನಗಳ ಯುದ್ಧದಲ್ಲಿ America ನೇರವಾಗಿ ಭಾಗವಹಿಸಿತು. ಈ ಸಂದರ್ಭ ಅಮೆರಿಕದ ಸೇನೆಗಳು ಇರಾನ್ನ ಪ್ರಮುಖ ಪರಮಾಣು ನೆಲೆಗಳ ಮೇಲೆ ಕ್ಷಿಪಣಿ ದಾಳಿಗಳನ್ನು ನಡೆಸಿತು. ಈ ಕುರಿತು ಹೇಳಿಕೆ ಕೊಟ್ಟಿದ್ದ Donald Trump ಅಮೆರಿಕದ ದಾಳಿಯನ್ನು ಸಮರ್ಥಿಸಿಕೊಂಡಿದ್ರು. ಈ ದಾಳಿಯನ್ನ ಹಿರೋಶಿಮಾ ನಾಗಸಾಕಿಗೆ ಹೋಲಿಸಿದ್ದಂತಹ ಟ್ರಂಪ್ ಇರಾನಿನ ಪರಮಾಣು ನೆಲೆಗಳನ್ನ ಸಂಪೂರ್ಣವಾಗಿ ನಾಶಗೊಳಿಸಿದ್ದಾಗಿ ಹೇಳಿದ್ರು. ಇನ್ನು ಟ್ರಂಪ್ ಹೇಳಿಕೆಗೆ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಪ್ರತಿಕ್ರಿಯಿಸಿರುವಂತಹ ಖಮೇನಿ, ಅಮೆರಿಕದ ದಾಳಿಯಿಂದ ಹೆಚ್ಚಿನ ಹಾನಿಯಾಗಿಲ್ಲ, ಅವರು ಏನನ್ನ ಕೂಡ ಸಾಧಿಸಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಜಗತ್ತಿನ ಮುಂದೆ ತೋರಿಸಿಕೊಳ್ಳೋದಕ್ಕಾಗಿ ಈ ದಾಳಿಯನ್ನು ನಡೆಸಿದ್ರು ಅಂತ ಹೇಳಿ ಖಮೇನಿ ಟೀಕಿಸಿದ್ದಾರೆ. ಇನ್ನು ಇರಾನ್ನ ಪರಮಾಣು ನೆಲೆಗಳ ಮೇಲೆ America ದಾಳಿ ನಡೆಸಿದ್ರು, ಇದರಿಂದ ಇರಾನ್ಗೆ ಏನೂ ಆಗ್ಲಿಲ್ಲ. ಟ್ರಂಪ್ ತೆಗೆದುಕೊಂಡಿರುವ ಈ ತೀರ್ಮಾನಗಳು ಯುದ್ಧವನ್ನು ತಡೆಯುವ ಗಂಭೀರ ಉದ್ದೇಶವನ್ನ ಹೊಂದಿರಲಿಲ್ಲ.
ರಾಜಕೀಯ ಪ್ರದರ್ಶನಕ್ಕಾಗಿ ಜಗತ್ತಿಗೆ ತಮ್ಮ ಶಕ್ತಿಯನ್ನು ತೋರಿಸುವ ಉದ್ದೇಶಗಳನ್ನು ಹೊಂದಿದ್ವು ಅಂತ ಹೇಳಿ ಖಮೇನಿ ಆರೋಪಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಖಮೇನಿ, ಪ್ರೀತಿಯ Iran ಜಯ ಗಳಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳು. ಅಮೆರಿಕದ ಆಡಳಿತ ನೇರವಾಗಿ ಯುದ್ಧದಲ್ಲಿ ಪ್ರವೇಶವನ್ನ ಮಾಡ್ತು. ಅದು ಹಾಗೆ ಮಾಡದೇ ಹೋಗಿದ್ರೆ ಜಿಯೋನಿಸ್ಟ್ ಅಂದ್ರೆ ಯಹೂದಿ ರಾಷ್ಟ್ರವಾದಿ ಆಡಳಿತ ಸಂಪೂರ್ಣವಾಗಿ ನಾಶವಾಗ್ತಿತ್ತು ಅನ್ನುವಂತಹ ಭಯವಿತ್ತು. ಆದರೆ ಈ ಯುದ್ಧದಿಂದಾಗಿ ಅಮೆರಿಕಕ್ಕೆ ಯಾವುದೇ ರೀತಿಯಲ್ಲಿ ಲಾಭವಾಗಲಿಲ್ಲ. ಈಗ ಇಸ್ಲಾಮಿಕ್ ರಿಪಬ್ಲಿಕ್ Iran ಗೆಲುವನ್ನು ಸಾಧಿಸಿದೆ. ಇದರಿಂದ ಅಮೆರಿಕಕ್ಕೆ ಬಲವಾದ ಪೆಟ್ಟು ಬಿದ್ದಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಖಮೇನಿ ಅವರ ಈ ಹೇಳಿಕೆಗಳು America ಮತ್ತು Iran ನಡುವಿನ ರಾಜಕೀಯ ಸಂಘರ್ಷವನ್ನ ಮತ್ತಷ್ಟು ಕಠಿಣ ಮಾಡಬಹುದು ಅನ್ನುವಂತಹ ಅಭಿಪ್ರಾಯವನ್ನ ತಜ್ಞರು ವ್ಯಕ್ತಪಡಿಸಿದ್ದಾರೆ. ಇಂತಹ ಟೀಕೆಗಳು ಎರಡೂ ದೇಶಗಳ ನಡುವಿನ ಒಂದು ವಿಶ್ವಾಸದ ಕೊರತೆಯನ್ನ ಹೆಚ್ಚಿಸಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ.